ಸರ್, ಕುಂಭಮೇಳಕ್ಕೆ ಹೋಗಿದ್ರೆ ಹೇಗಿತ್ತು ಸರ್ ಅನುಭವ?
ಹೈ ಕ್ಲಾಸ್ ಚೆನ್ನಾಗಿ ಏರ್ಪಾಟು ಮಾಡಿದ್ದಾರೆ. ಯಾಕೆಂದರೆ ಏನೇ ಇರಲಿ, ಕುಂಭಮೇಳ ನಮ್ಮ ಹಿಂದೂಗಳ ಒಂದು, ಯಾರ್ಯಾರ ಕಾಲದಲ್ಲಿ ಚಂದ್ರಗುಪ್ತ ಮೌರ್ಯನ ಕಾಲದಿಂದ ನಡ್ಕೊಂಡು ಬಂದಿರುವಂಥ, ಬ್ರಿಟಿಷ್ ಕಾಲದಲ್ಲೂ ನಿಲ್ಲಿಲ್ಲ ಅದು, ಹಾಗೆ ನಡ್ಕೊಂಡ್ಬಂದು ಭಾಳ ಚೆನ್ನಾಗಿ. ಅದೇನೇ ಆಗಲಿ ಯೋಗಿ ಸರ್ಕಾರ ಒಳ್ಳೆ ಏರ್ಪಾಟುಗಳು ಮಾಡಿ, ಅಲ್ಲಿ ಮರಳು ಮರಳು ಮೇಲೆ ನಡುವ ನಡೆಯೋದಕ್ಕೆ ರಸ್ತೆಗಳು ಮಾಡಿ ಯಾವ ಥರ ಮಾಡಿದ್ದಾರೆ ಗೊತ್ತೇ? ಕಬ್ಬಿಣದ ಶೀಟ್ಗಳು ಹಾಕಿದ್ದಾರೆ, ನೂರಾರು ಕಿಲೋಮೀಟ್ರು, ಹತ್ತು ಸಾವಿರ ಎಕರೆನಲ್ಲಿದೆ ಅದು. ಅಯ್ಯೋ ಅಯ್ಯೋ, ನಿಜಕ್ಕೂ ಕೂಡ ಕೋಟ್ಯಾಂತರ ಜನರನ್ನ ಅಲ್ಲಿ, ಕೋಟ್ಯಾಂತರ ಜನರು ಒಂದು ಸರ್ಕಾರ ಚೆನ್ನಾಗಿ ಅದನ್ನು ಮಾಡಿದ್ದಾರೆ. ಸುಮ್ಮನೆ ಯಾರ್ಯಾರೋ ಬಾಯಿ ಬಂದಂಗೆ ಏನು ಹುಡುಗಾಟಿಕೆ ಏನ್ರಿ, ಮನೆ ಅಯ್ಯೋ ಒಂದು ಮದುವೆ ಮಾಡೋಕ್ಕೆ ಮ್ಯಾಲೆ ಬಿದ್ದು ಆ ತಟ್ಪಟ್ಟಿ ಎಲ್ಲ ಕಿತ್ತಾಡ್ಕೊಂಡು ಹೋಯ್ತವೆ ಅತ್ತಗೆ. ಇಲ್ಲ, ಏರ್ಪಾಟ್ಗಳು ಏನೇ ಇರಲಿ ಸ್ವಲ್ಪ ಸಣ್ಣ ಪುಟ್ಟದ್ದು ಇರ್ತದೆ, ಬಟ್ ಭಾಳ ಒಳ್ಳೆ ಏರ್ಪಾಟ್ಗಳು ಮಾಡಿದರು.